ನಮ್ಮ ಅಕ್ಕ ಬಂದು ಇಲ್ಲಿ ಬಜ್ಜಿ ಮಾಡಿದ್ದಾಳೆ, ಮಳೆ ಬರ್ತಿದೆ ಅಂತ ಅಲ್ಲ. ಈಗ ಇಲ್ಲೆರಡು ಬೇಯಿಸಿದ್ದೇವೆ, ಮತ್ತೆ ಇಲ್ಲೂ ಬೇಯಿಸ್ತಾ ಇದ್ದಾಳೆ ರೂಪ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಬಂದು ನಮ್ಮ ಊರಲ್ಲಿ ಮಳೆ ಬರ್ತಿದೆ. 14ನೇ ತಾರೀಕು ಇವತ್ತು ಮಳೆ ಬರ್ತಿದೆ ಅಂತ ಹೇಳಿದ್ರಂತೆ ಮುಂಚೆನೆ. ಹೊಲ ಬೇರೆ ಕೊಯ್ತಾಯಿದ್ರು ನಮ್ಮ ಮನೇಲಿ ಇವತ್ತು. ಆದರೆ ಏನೋ ಮಳೆ ಬರ್ತಿದ್ದದಾ? ಮಳೆ ಬರ್ತಿದ್ಯಾ? ಹಾಂ, ನೋಡಿ ನೋಡಿ ಎಂಜಾಯ್. ಈಗ ಎಲ್ಲ ಅರ್ಧಂಬರ್ಧ ಕೂದ್ಬಿಟ್ಟು ಈಗ ಮಳೆಯಲ್ಲಿ ನೆಂದೋಯ್ತು. ಹೊಲ್ತಕ್ಕೋದಾಗ ವ್ಲಾಗ್ ಮಾಡೋಣ ಅಂದ್ಕೊಂಡು, ಆದರೆ ಮಾಡೋಕ್ಕಾಗಲಿ. ಏನು ಏನು ಹೇಳು? ಹಾಂ, ಮಳೆ ಬರ್ತದೆ ನೋಡಿ, ಎಂಜಾಯ್. ಚೆನ್ನಾಗಿದ್ದದ ಮಳೆ? ಮನೆ ಚೆನ್ನಾಗಿದೆಯಾ? ಹಾಂ, ಏನು ಚೆನ್ನಾಗಿದ್ದದಾ? ಹಾಂ, ಓಕೆ. ಯಾವ ಥರ ಐತೆ ನೋಡಿ. ಏನಪ್ಪ ಚೆನ್ನಾಗಿ ಬರ್ತಾಯ್ತು ಆಕೆ ಜೋರಾಗೆ, ಈಗ ಅಷ್ಟು ಕಮ್ಮಿ ಆಗಿದೆ. ಏನಪ್ಪೋ ಏನು ಹೇಳಪ್ಪ ನಿನ್ನ ಬಾಧೆ? ಮೋನಿ ಏನು ಹೇಳು, ಮೋನಿ ಏನು? ಹಾಂ, ಏನೋ? ಅಯ್ಯೋ ಸುಮ್ಗಿರೋ, ನಿನ್ನ ಚೈನೀಸ್ ಭಾಷೆ ನಂಗೆ ಅರ್ಥ ಆಗಲ್ಲ. ಅರ್ಥ ಆಯ್ತಲ್ಲ ಮುನಿ, ಅರ್ಥ ಆಗೋಂಗಾರ ಹೇಳೋ. ಆಯಿತು ಬಿಡೋ ಬಿಡೋ.
ಅಯ್ಯೋಯ್ಯೋ,
ಅಯ್ಯಯ್ಯೋ, ಏನೇನೋ ಹೇಳ್ತಾನೆ ಬಾ ಆಂಟಿ. ಪುಟ್ಟಮ್ಮ ಆಂಟಿ ಬಂದಿದ್ದಾರೆ ನಮ್ಮ ಮೋನಿಯನ್ನು ನೋಡ್ಕೊಂಡು ಹೋಗೋಕೆ. ಏನೇನೋ ಹೇಳ್ತಾವನೆ ಅವನು.
ಓ ಓ, ಮಳೆ ಬತ್ತವ, ಮಳೆ ಬನ್ನಿ ಬನ್ನಿ ಮಳೆ.
ಮಳೆ ಬತ್ತಿದಂತೆ.
ಅಯ್ಯೋ, ಏನೇನೋ ಮಾತಾಡ್ತಿದ್ಯಾ ಚಂದು?
ಈಗ ನಾವು ಬಂದಿದ್ವಿ ಇಂಚರ್ಗೆ ಸ್ವಲ್ಪ ಮಳೆ ನೋಡ್ಕೊಂಡು ಇದು ಮಾಡೋಣ ಅಂತ.
ವಿಡಿಯೋ ಮಾಡ್ತಾಳೆ.
ಈಗ ಮೋನಿ ಏನೇನೋ ಅವನ ಭಾಷೆಯಲ್ಲಿ ಮಾತಾಡ್ತಾ ಇದ್ದಾನೆ. ಮೋನಿಶು ಬೀಳ್ತೀಯ ಮನೆ. ನಾವು ಮೋನಿಶ್ಗೆ ಕಡೆ ಇವತ್ತೇ ಲಾಸ್ಟ್ ಕೂದಲು ನಾಳಕ್ಕೆ ಹೋಗಿ ಮುಡಿ ಕೊಟ್ಬಿಡ್ತೀವಿ. ಮಂಡ್ಯದಲ್ಲೇ ದೇವರ ಹೆಸರು ಮರ್ತೋಯ್ತು. ನಾಳಕ್ಕೆ ಹೋಗಿ ಕೊಡಬೇಕು ಮುಡಿನ. ಇಷ್ಟೇ ಈ ನೋಡ್ಕೊಬಿಡಿ ಲಾಸ್ಟ್ ಕೂದಲು. ಮೋನಿ ನಾಳಕ್ಕೆ ನಿಂಗೆ ನಾಳಕ್ಕೆ ಮುಡಿ ಕೊಡ್ತೀವಲ್ಲ, ಏನು ಅನ್ನಿಸ್ತಾ ಇದೆ? ಏಯ್ ಈಗ ಸುಮ್ಗಿರು ಇರೋ, ನಾಳಕ್ಕೆ ಮುಡಿ ಕೊಡ್ತೀವಲ್ಲ, ನಿಂಗೆ ಏನು ಅನ್ನಿಸ್ತಿದೆ ಮೋನಿ? ಏನು ಅನ್ನಿಸ್ತಿದ್ಯಾ? ಅಯ್ಯೋ, ನೀನು ತಲೆ ತಿಂತೀಯ ಹೋಗು ಅಂತ ಹೋಯ್ತಾನೆ. ಏಯ್, ನಾಳಕ್ಕೆ ನಿಂಗೆ ಮುಡಿ ಕೊಡ್ತೀವಲ್ಲ, ಏನು ಅನ್ನಿಸ್ತಿದೆ? ನಾಳಕ್ಕೆ ನಿಂಗೆ ಮುಡಿ ಕೊಡ್ತೀವಲ್ಲ, ಏನು ಅನ್ನಿಸ್ತಿದೆಯಾ? ಹಾಂ, ಏನು ಹೇಳ, ಮಾತಾಡೋ ಒಂಚೂರು ಜೋರಾಗೆ ಮಾತಾಡ್ತಿದೀಯೆ, ಬರ್ತಾ ಇಲ್ದಿರೋ ಮಾತುಗಳ.
ಮೋನಿ ಯಾ ಒಂತಾವ ನಿಂತ್ಕೊ. ನಮ್ಮ ಅಕ್ಕ ಬಂದು ಇಲ್ಲಿ ಬಜ್ಜಿ ಮಾಡಿದ್ದಾಳೆ. ಮಳೆ ಬರ್ತಿದೆ ಅಂತ ಅಲ್ಲ, ಪುಟ್ಟ ಮಾಂಟಿ ಬಂದಿತ್ತಲ್ಲ ಅದಕ್ಕೇನೆ ಬಜ್ಜಿ ಮಾಡಿದ್ದಾರೆ. ಸುಡ್ತಾ ಇದೆ. ಮಳೆ ನಿಂತಿತ್ತು, ತಿರುಬಲ ಶುರು ಆಗಿದೆ. ಬಿಸಿ ಬಿಸಿ ಬಜ್ಜಿ ಮಳೆಗೆ ಚೆನ್ನಾಗಿರುತ್ತಲ್ಲ. ಮೆಣಸಿನ್ಕಾಯಿ. ಈಗ ಮುಸ್ಕೊಂಜೋಳ ಬಿಟ್ಟಿದ್ದೆ ಅದ ನಮ್ಮ ಊರಲ್ಲೇ ಕೇಳ್ಬಿಟ್ಟು ಕಿತ್ಕೊಬಂದಿರೋದು. ಕೇಳ್ಬಿಟ್ಟು ಒಂದು ಎರಡು ನಾಲ್ಕು ಕಿತ್ಕೊಬಂದಿದ್ದೀವಿ. ಈಗ ಚಳಿ, ವೆದರ್ ಚಳಿ ಇದೆಯಲ್ಲ, ಬೇಯಿಸ್ಕೊಂಡು ತಿನ್ನೋಣ ಅಂತ ಇಲ್ಲೆಲ್ಲ ಸೆಟಪ್ ರೆಡಿ ಮಾಡ್ತಾಯಿದ್ದೀವಿ. ಈಗ ಬೇಯಿಸ್ಬೇಕು. ಏನಂದರೆ ಕೆಂಡದಲ್ಲಿ ಸುಡ್ತಾರಲ್ಲ ಆ ಥರ ಸುಡೋಣ ಅಂತ. ರೂಪಿ ನಾನು ಅವಳಿದ್ದಾಳೆ, ಅವಳೇ ಈಗ ಒಲೆ ಹಚ್ಚೋದು. ಒಲೆ ಹಚ್ಚಾದ್ಮೇಲೆ ಎಲ್ಲನೂ ಬೇಯಿಸ್ಕೊಂಡು ತಿನ್ನೋಣ ಅಲ್ವೇನೆ? ಚಳಿ ಚಳಿಗೆ ಚೆನ್ನಾಗಿರುತ್ತೆ. ನೀವು ಸ್ವಲ್ಪ ಚಳಿ ಇದ್ದಾಗ ಈ ಥರ ಟ್ರೈ ಮಾಡಿ ಬರೇ. ಈಗ ಬೇಯಿಸ್ತಾ ಇದ್ದೀವಿ ನಾನು ಮತ್ತು ರೂಪ. ನೀವು ಸರಿಯಾಗಿ ಹತ್ತಿಸ್ತಾನೆ ಇಲ್ಲ. ಚೆನ್ನಾಗಿ ಹತ್ತಿಸ್ತಿದೆ, ಚೆನ್ನಾಗಿ ಹತ್ತಿಸ್ತಿದೆ. ಕಡ್ಡಿ ಹಾಕಿದ್ದೀವಿ, ಸ್ವಲ್ಪ ಹಿಟ್ಟು ಬರಬೇಕು. ಹೊಗೆ ಹಾಕಿಸ್ತಾಳೆ ರೂಪ ಯಾಕೆ. ಈಗ ಇದು ನಂದು ರೂಪಿದಲ್ಲಿ ಮಡಗವಳೆ, ಇಲ್ಲಿ ಏನು ಮಡಗವಳೆ. ಈಚೆ ಯಾಕೆ ಹಾಕಿಲ್ಲ ಅಂದರೆ ಸ್ವಲ್ಪ ತ್ಯಾವಾಗಿದೆ, ಮಳೆ ಸ್ವಲ್ಪ ಜೋರಾಗಿ ಬರುತ್ತಲ್ಲ ಅದಕ್ಕೆ ತ್ಯಾವಾಗೈತೆ ಅಂತ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀವಿ. ಇಲ್ಲಿ ಬೇಯಿಸೋಣ.
ರೆಡಿ ಮಾಡಿದ್ರು ನಾನು.
ಆಯಿತು ಬಿಡೆ, ನೀನೇ ಕಣೆ ರೆಡಿ ಮಾಡಿದ್ದು. ಒಳಕ್ಕೆ ಹಾಕ್ಬಿಡ್ಬೇಕು ಅನ್ನಿಸ್ತಿದೆ.
ಏ ಕೊಡು. ಕೆಳಗೆ ಬಿಡೋರು ನನ್ನ ಕೆಳಗೆ. ಏಯ್, ಅದು ಸೌದೆ ಸೌದೆ ಎತ್ತಕ್ಕಿಲ್ವೇ ಅಲ್ಲೋಡಲ್ಲಿ.
ಅಬೇ ಬರ್ತಾನೆ ಇಲ್ವಲ್ಲ ಅದು. ಇದು ಮ್ಯಾಕೆತ್ತು ಮ್ಯಾಕೆತ್ತು. ಹಾಂ, ಎಂಥದ್ದು
ಮೊಟ್ಟೆ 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 ಬಂತು.
ಇವತ್ತೆಲ್ಲ ಬೇಯ್ತದಾ?
ಹ್ಞೂ, ಬೈತದೆ. ಸೌದೆ ಎಲ್ಲ ಮೆತ್ತೆ ಮೆತ್ತೆ ಆಗೋಗೈತೆ.
ಮಳೆ ಸರಿಯಾಗೋಯ್ತು. ಬತ್ತೆ ಇಲ್ಲ ಕನ್ಪುರದಲ್ಲಿ
ಕನಕಪುರದಲ್ಲಿ ನಾನು ಇದ್ನೆ ಇವತ್ತು.
ಸಾತ್ನೂರ್ಗೆ ಹೋಗಿದ್ದಾ?
ಹ್ಞೂ, ಸಾತ್ರ ನಾನು ಬಂದಾಗ ಮಾಡಿ ಹನಿ ಆಗ್ತಿತ್ತು ತುಂತುರು ಮಳೆ.
ಅಲ್ಲಿ ಬತ್ತೆ.
ಕಾಮನ ಬಿಲ್ ಬಂದಿತ್ತು ಇವತ್ತು.
ಇವತ್ತು ಇವತ್ತು ಸರಿಯಾಗಿ ಬಂದಿತ್ತು ಇಲ್ಲಿ ಮಳೆ.
ಕಾಮನ ಬಿಲ್ ಬಂದಿತ್ತು ಅಂದೆ, ನೋಡ್ದಾ?
ನಾನು ನೋಡಲಿಲ್ಲ ಮಳೆ. ಅದೇ ಬಿಸಿಲು ಬಂದಿತ್ತಲ್ಲ ಮಳೆ ಜೊತೆ ಆಗ.
ಮಳೆ ಜೊತೆ ಬಿಸಿಲು ಬಂದಿತ್ತೆ.
ಹ್ಞೂ, ಬಿಸಿಲು ಮಳೆ ಬರ್ತಿತ್ತು, ಆಗ ಬಿಸಿಲು ಬಂದಿತ್ತು.
ಹ್ಞೂ, ಕರೆಕ್ಟ್ ಅವಾಗಲೇ. ಒಟ್ಟಿನಲ್ಲಿ ಮೂರು ಕಾಲಲ್ಲಿ ಕಣಪ್ಪ.
ಈಗ ಚೆನ್ನಾಗಿ ಉರಿತಿದೆ ಒಲೆ, ಬೇಯುತ್ತೆ ಅನಿಸುತ್ತೆ. ನಿಂದು ಬಿದ್ದೋಗುತ್ತೆ.
ಬೀಳಲ್ಲಮ್ಮ ಇದು ನನ್ನ ಹಾಗೆ.
ಹಿಂಗೆ ಒಳಕ್ಕೆ ಮಾಡಿಬಿಡ್ತೀನಿ.
ನೀನೆಂತ ಇನ್ನ ಫಿಗರು.
ಅಂದರೆ
ಅಯ್ಯೋ, ನಂಗೆ ಇವಳು ಏಕೆ
ನಾನು ಸ್ವಲ್ಪ ನಿಧಾನ ಮಾತಾಡ್ತಾ ಇದ್ದೀನಿ. ಕಲ್ತ್ಕೋಬೇಕು.
ಏಕೆ
ಕೇಳಿ.
ಅದು ಜಾಸ್ತಿ ಉರಿತಾ ಇಲ್ಲ ಇವಳು ಬಿಡ್ತಾಳೆ. ಅಯ್ಯೋ, ಇವಳು ಒಬ್ಬಳೇ ಮುರಿತಾ ಇದ್ದೀನಿ ಅಂತ ನಮಗೂ ಎಲ್ಲ ಏಟ್ ಮಾಡಿಸ್ತಾವಳೆ ನೋಡಿ. ಈಚೆ ಕಡೆ ಮಾಡ್ತಿದ್ವಿ, ಒಳಗಡೆ ಮಾಡ್ತಾಯಿದ್ವಿ.
Whether is ಚಿನ್ನಿ ಚಿನ್ನಿ ಕಾಲ್.
ಅದಕ್ಕೇ ಬೇಯಿಸ್ತಾ ಇರೋದು. ಇವಳಿಗೆ ಹೇಳಿದ್ದೆ ಮುಸ್ಕೊಂಜೋಳ ತಗೊಬರೆ ಅಂತ, ಇವಳು ತಗೊಂಡೇ ಬರಲಿಲ್ಲ. ಅದಕ್ಕೇ ಹೋಗಿ ಕೇಳಿಬಿಟ್ಟು, ಇವಳೇ ಕೇಳಿದವಳು, ನಾವು ಹೋಗಿ ಗುಡಿ ಗೋಡಿ ಕಿತ್ಕೊಂಡು ಸುಮಾರಾಗಿರುವಂಥವ ತಗೊಬಂದಿದ್ದೀವಿ. ಈಗ ಬೇಯಿಸ್ಬಿಟ್ಟು ಉಪ್ಪು ಖಾರ ಹಾಕ್ಬಿಟ್ಟು ಕಾಯಿ ತಿನ್ನೋದು ಅಲ್ವೇನಪ್ಪ?
ಎಸ್.
ಈಗ ಚೆನ್ನಾಗಿ ಉರಿತೈತಲ್ಲ.
ಎಸ್.
ಹ್ಞೂ ಈಗ ಇಲ್ಲೆರಡು ಬೇಯಿಸಿದ್ದೇವೆ, ಮತ್ತು ಇಲ್ಲೂ ಬೇಯಿಸ್ತಾ ಇದ್ದಾಳೆ ರೂಪ. ಹಿಂಗೆ ಒಂದು ಸ್ವಲ್ಪ ಎಳ್ಸಾಗಿರೋನ ಬೇಯಿಸಿದ್ರೆ ಟೇಸ್ಟು ಚೆನ್ನಾಗಿರ್ತವೆ. ಇದಕ್ಕೆ ಉಪ್ಪು ಖಾರ ಹಾಕೊಂಡು ತಿಂದರೆ ಚೆನ್ನಾಗಿರ್ತದೆ ಅಲ್ವೇನು ರೂಪಿ? ತಗೋ ಇಲ್ಲಿ.
ಓಟ್ ಬತ್ತೀಯಾ? ಟಾಟಾ.